Dharmasthala ಪ್ರಕರಣದಲ್ಲಿ ನಮಗೆ ಸಾಕಷ್ಟು ಗೊಂದಲ ಕಾಣ್ತಾ ಇದೆ. ಎರಡು, ಒಂದು ಕಾನೂನಿನ ಪ್ರಕಾರ ಏನೆಲ್ಲ ಅವಕಾಶ ಇದೆ, ಮತ್ತೆ ಪೊಲೀಸ್ ತನಿಖೆ ಯಾವ ರೀತಿ ಆಗ್ಬಹುದು ಇದು, ಯಾಕೆಂದ್ರೆ ಸ್ಕೆಲಿಟನ್ ಅನ್ನು ತಗೊಂಡು ಹ್ಯಾಂಡ್ ಓವರ್ ಮಾಡಿದ್ದಾರೆ. ಸೊ ಇದು ಯಾವ ರೀತಿ ತನಿಖೆ ಪ್ರೋಗ್ರೆಸ್ ಆಗ್ಬಹುದು?
ನೋಡಿ, ಧರ್ಮಸ್ಥಳದಲ್ಲಿ ಅದರ ಆಸುಪಾಸಿನ ಕಾಡುಗಳಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಅಂತ ಹೇಳಲಾದಂತ ಒಬ್ಬ ವ್ಯಕ್ತಿ ವಕೀಲರ ಮೂಲಕ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗಿ BNSS ನ 183 ಅಡಿಯಲ್ಲಿ ಒಂದು ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಆ ಹೇಳಿಕೆಯ ಆಧಾರದಲ್ಲಿ ಮುಂದಿನ ತನಿಖೆಯನ್ನ Dharmasthala ಸಬ್ ಇನ್ಸ್ಪೆಕ್ಟರ್ ಸಮರ್ಥ ಗಾಣಿಗೇರಿ ಏನಿದ್ದಾರೆ ಅವರು ನಡೆಸ್ತಾರೆ. ಯಾಕಂತ ಹೇಳಿದರೆ ಕೆಲವು ದಿನಗಳ ಹಿಂದೆಯೇ Dharmasthala police ಠಾಣೆಯಲ್ಲಿ BNS 211 class 1 ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಆ FIR ನ ಆಧಾರದಲ್ಲಿ ಇದರ ತನಿಖೆ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಅಜ್ಞಾತ ವ್ಯಕ್ತಿ, ಅಂದರೆ ಆ ಮೃತದೇಹಗಳನ್ನು ಹೂತಂತ ವ್ಯಕ್ತಿ ಬಂದು ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ನೀಡಿದಂತಹ 183 BNSS ಅಡಿಯ ಹೇಳಿಕೆಯ ಆಧಾರದಲ್ಲಿ ತನಿಖೆಯನ್ನ ಮುಂದುವರಿಸ್ತಾರೆ. ಈಗ ಆ ವ್ಯಕ್ತಿ ಯಾರು ಏನು ಎನ್ನುವುದು ಗೊತ್ತಿದೆ, ಗೊತ್ತಿಲ್ಲಂತ ವ್ಯಕ್ತಿ ಏನಲ್ಲ.
ಅದರ ಕಾನೂನು ಪ್ರಕಾರ ರಿವೀಲ್ ಮಾಡುವಾಗಿಲ್ಲ.
ಕಾನೂನು ಪ್ರಕಾರ ಅಂದ್ರೆ ಅವರ ಕೋರಿಕೆಯ ಮೇರೆಗೆ ಅದನ್ನು ರಿವ್ಯೂ ಮಾಡುವಾಗಿಲ್ಲ.
ಓಕೆ,
ಯಾರು ಏನು ಅಂತ ನಾವು ರಿವ್ಯೂ ಮಾಡುವಾಗಿಲ್ಲ. ಆದ್ದರಿಂದ ನಾವು ಸಹ ಅದನ್ನು ರಿವ್ಯೂ ಮಾಡ್ತಾ ಇಲ್ಲ.
ಮಾಡ್ಲಿಕ್ಕೆ
ಅವರೇ ಹೇಳುವ ಪ್ರಕಾರ 1995ರಿಂದ 2014ರವರೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ದುಡಿಯುತ್ತಿದ್ದಂತ ವ್ಯಕ್ತಿ ಆತ. ಆ ಸಂದರ್ಭದಲ್ಲಿ ನಾವು ನೂರಾರು ಮೃತದೇಹಗಳನ್ನು ಹೂತಿದ್ದೇವೆ ಎನ್ನುವುದು ಅವರ ಹೇಳಿಕೆ. ಆ ಹೇಳಿಕೆಯ ಆಧಾರದಲ್ಲಿ ಇನ್ನು ಮುಂದಕ್ಕೆ ತನಿಖೆ ನಡೆಯುವಂಥದ್ದು. 1995ರಿಂದ 2014ರವರೆಗೆ ಎಷ್ಟು ಮಂದಿ ಸ್ವಚ್ಛತಾ ಕಾರ್ಮಿಕರು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದಾರೆ ಎನ್ನುವುದರ ಲಿಸ್ಟ್ ಕ್ಷೇತ್ರ ಧರ್ಮಸ್ಥಳದಲ್ಲಿ ಇದೆ.
ಖಂಡಿತ
ಯಾಕಂತ ಹೇಳಿದ್ರೆ ಅವರು ಎಲ್ಲರಿಗೂ ಪೇಮೆಂಟ್ ಕೊಡುವಂತ ವ್ಯವಸ್ಥೆ ಇದೆ. ಎಲ್ಲವನ್ನು ಅವರು ಪೇಮೆಂಟ್ ಕೊಡ್ತಾರೆ, ಅದಕ್ಕೆ ಒಂದು ವೋಚರ್ಗೆ ಸಿಗ್ನೇಚರ್ ತಗೊಳ್ತಾರೆ, ಅದರ ನಂತರ ಪೇಮೆಂಟ್ ಮಾಡ್ತಾರೆ. ಅದರಿಂದಾಗಿ ಅವರ ಹತ್ರ ಎಲ್ಲಾ ದಾಖಲೆಗಳು ಇದೆ. ಅದರಿಂದ ಈ ವ್ಯಕ್ತಿ ಯಾರು ಎನ್ನುವುದನ್ನು ಗುರುತು ಹಿಡಿಯುವುದು ದೊಡ್ಡ ಕಷ್ಟ ಅಲ್ಲ.
ಕಷ್ಟ ಅಲ್ಲ, ಆದ್ರೆ ಬೇಡ ಕಾನೂನು.
ಆದ್ರೆ ಕಾನೂನು ಪ್ರಕಾರ ಬೇಡ, ಯಾಕಂದ್ರೆ ಅವರು ಕೋರಿಕೆ ಸಲ್ಲಿಸಿದ್ರಿಂದ ಬೇಡ ಅಂತ ಹೇಳಿ ಅಷ್ಟೇ. ಈಗ ಆ ವ್ಯಕ್ತಿ ನೀಡಿದಂತ ಹೇಳಿಕೆಯ ಆಧಾರದಲ್ಲಿ ತನಿಖೆ ಮುಂದುವರಿದಾಗ ಇಲ್ಲಿ ಮತ್ತೊಂದು ಪ್ರಶ್ನೆ ಹೇಳುವುದೇನಂತ ಹೇಳಿದ್ರೆ, ಆ ವ್ಯಕ್ತಿ ನ್ಯಾಯಾಲಯಕ್ಕೆ ತಮ್ಮ ವಕೀಲರ ಮೂಲಕ ಹಾಜರಾದಂತಹ ಸಂದರ್ಭದಲ್ಲಿ ಒಂದು ತಲೆಬುರುಡೆ ಮತ್ತು 3 ಮೂಳೆ ಇದನ್ನು ನ್ಯಾಯಾಧೀಶರ ಮುಂದೆ ಇಟ್ಟಿದ್ದಾರೆ. ಆ ಸೊತ್ತುಗಳನ್ನ ವಿಧಿವಿಜ್ಞಾನ ಪ್ರಯೋಗಾಲಯದ ಅಧಿಕಾರಿಗಳು ಮಹಜರ್ ಮೂಲಕ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅದನ್ನು ಅವರು ತಮ್ಮ ಪ್ರಯೋಗಶಾಲೆಯಲ್ಲಿ ಪರೀಕ್ಷೆಗೆ ಒಳಪಡಿಸ್ತಾರೆ. ಆ ಸಂದರ್ಭದಲ್ಲಿ ಅದು ಗಂಡಸಿನ ತಲೆಬುರುಡೆಯೋ ಮೂಳೆ ಗಂಡಸಿದ್ದು ಅಂತ ಆಗ್ಬೇಕು, ಇಲ್ಲದ್ರೆ ಹೆಂಗಸಿದ್ದು ಅದು ನೋಡ್ಬೇಕು. ಮತ್ತೆ ಅದು ಸ್ಕಲ್ಟನ್, ಆ ಸ್ಕಲ್ಟನ್ನ ಜೀವ ಕಣಗಳಂತ ಇರ್ತದೆ. ಆ ಜೀವ ಕಣಗಳು ಯಾವ ಸಮಯದ ಹಿಂದೆ ಜೀವ ಬಿಟ್ಟಿದೆ ಎನ್ನುವುದು ಸಹ ಗೊತ್ತಾಗತ್ತೆ. ಆ ಸ್ಕಲ್ಟನ್ನ ಪ್ರಾಯ ಎಷ್ಟು ಅಂತ ಹೇಳಿ, ಸ್ಕಲ್ಟನ್ನ ಪ್ರಾಯ ಎಷ್ಟು ಅಂತ ಹೇಳಿ ಗೊತ್ತಾಗತ್ತೆ. ಮತ್ತೆ ಸ್ಕಲ್ಟನ್ ಯಾವ ಕಾರಣಕ್ಕಾಗಿ ಜೀವ ಬಿಟ್ಟಿದೆ ಎನ್ನುವುದು ಸಹ ವಿಶ್ಲೇಷಣೆಯ ಮೂಲಕ ಗೊತ್ತಾಗುತ್ತೆ.
ಗೊತ್ತಾಗ್ತದೆ. ಕರೆಕ್ಟ್.
ಅದು ಸುಸೈಡಾ, ಸಹಜ ಸಾವ, ಹಿಂಸೆ ಆಗಿದೆಯಾ, ಸ್ಕಲ್ಟನ್ನಲ್ಲಿ ಏಟುಗಳಿದೆಯಾ ಎಲ್ಲ ಗೊತ್ತಾಗುತ್ತೆ.
ಹಿಂಸೆ ಆಗಿದೆಯಾ?
ಅದರ ವರದಿಯ ಆಧಾರದಲ್ಲಿ ತನಿಖೆ ಮುಂದುವರಿಬಹುದು. ಈಗ ಎಲ್ಲರಿಗೂ ಗೊಂದಲ ಇರುವುದು ಏನಂತ ಹೇಳಿದ್ರೆ, ಬೇರೆ ಬೇರೆ ಜನರು ಮಾತನಾಡಿಕೊಳ್ಳುವಂತ ರೀತಿಯಲ್ಲಿ ಅಲ್ಲಿ ನೂರಾರು ಕೊಲೆಗಳು ಆಗಿದೆ, ನೂರಾರು ಅತ್ಯಾಚಾರಗಳಾಗಿದೆ, ಅಂತಹ ಡೆಡ್ ಬಾಡಿಗಳನ್ನ ಅಲ್ಲಿ ಹೂತು ಹಾಕಲಾಗಿದೆ ಅಂತ ಹೇಳಿ. Dharmasthala ಗ್ರಾಮ ಪಂಚಾಯತಿನ ದಾಖಲೆಗಳ ಪ್ರಕಾರ 1980ರಿಂದ ಆ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಷ್ಟು ಮೃತದೇಹಗಳನ್ನು ಹೂತು ಹಾಕಲಾಗಿದೆ ಎನ್ನುವಂತಹ ದಾಖಲೆಗಳಿವೆ. ಅವರ ಆಡಿಟ್ ರಿಪೋರ್ಟ್ ಇದೆ. ಯಾಕಂತ ಅವರು ಪಂಚಾಯತ್ ಉಪಾಧ್ಯಕ್ಷರು ಹೇಳಿದ್ದಾರೆ.
ಇತ್ತೀಚೆಗೆ ರಿವೀಲ್ ಮಾಡಿದ್ದಾರೆ ಅವರು.
ಅವರು ಹೇಳಿದ್ದಾರೆ ನಮಗೆ ನಮ್ಮ ಹತ್ರ ದಾಖಲೆಗಳು ಇವೆ, 1980ರಿಂದ ಇದೆ. ಆದ್ದರಿಂದಾಗಿ ನಾವು ಆ ದಾಖಲೆಗಳನ್ನು ಯಾವುದೇ ಸಂದರ್ಭದಲ್ಲಿ ತನಿಖಾ ಸಂಸ್ಥೆಗಳಿಗೆ ಇಲ್ಲವೇ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಯಾರಾದರೂ ಕೇಳಿದ್ರು ನಾವು ಕೊಡ್ಲಿಕ್ಕೆ ಬದ್ಧರಿರ್ತೇವೆ.
ಸಿದ್ಧ.
ಅದರಲ್ಲಿ ನಾವು ಮುಚ್ಚುಮರೆ ಮಾಡುವಂಥದ್ದು ಏನಿಲ್ಲ. ಮತ್ತೆ ಪ್ರತಿಯೊಂದು ಮೃತದೇಹವನ್ನು ಹೂಳಿದ ಸಂದರ್ಭದಲ್ಲೂ ಸಹ ಆ ಹೂಳಿದವರಿಗೆ ಪಂಚಾಯತಿನಿಂದ ಸಂಭಾವನೆ ಹೋಗಿದೆ. ಆ ಸಂಭಾವನೆ ಕೊಟ್ಟದಕ್ಕೆ ನಮ್ಮಲ್ಲಿ ದಾಖಲೆಗಳಿವೆ, ಪಡೆದುಕೊಂಡಿದ್ದಕ್ಕೆ ಅವರ ವೋಚರ್ಗಳಿವೆ.
ಅಂದ್ರೆ ಈಗ ಒಂದು ಕ್ರಮ ಇದೆ, ಅಪರಿಚಿತ ಶವ ಅಂತ ಆದ್ರೆ ಅದನ್ನ ಒಂದು ಮಣ್ಣು ಮಾಡೋದು ಅಥವಾ ಬೇರೆ ಏನಾದ್ರು ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ಆ ಪ್ರೊಸೀಜರ್ ಏನಿದೆ ಒಂದು?
ಈಗ ಅಪರಿಚಿತ ಶವ ಪತ್ತೆ ಆಯಿತು ಅಂತ ಹೇಳಿದ ಕೂಡಲೇ ಸ್ಥಳೀಯವಾಗಿ ಪೊಲೀಸರಿಗೆ ಮಾಹಿತಿ ಹೋಗ್ತದೆ. ಪೊಲೀಸರು ಬಂದು ಮಹಜರು ಮಾಡ್ತಾರೆ, ಮತ್ತೆ FIR ದಾಖಲಿಸಿಕೊಳ್ತಾರೆ. ಮೇಲ್ನೋಟಕ್ಕೆ ಅವರು UDR ಪ್ರಕರಣವನ್ನ ದಾಖಲಿಸಿಕೊಳ್ಳುವುದು. ಆಗ IPC ಇತ್ತು, CrPC 174 ಅಡಿಯಲ್ಲಿ UDR ಪ್ರಕರಣವನ್ನು ದಾಖಲಿಸಿಕೊಳ್ತಾರೆ. ದಾಖಲಿಸಿಕೊಂಡು ಇನ್ಕ್ವೆಸ್ಟ್ ಮಾಡ್ತಾರೆ. ಬಾಡಿ ಇನ್ಕ್ವೆಸ್ಟ್ ಅಂತ ಇದೆ.
ಹ್ಮ್
ಬಾಡಿ ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ, ಬಾಡಿಯಲ್ಲಿ ಏನೇನು ಮೇಲ್ನೋಟಕ್ಕೆ ತೋರುವಂತ ಮಾರ್ಕ್ಗಳಿವೆ, ಯಾವುದಾದರೂ ಗಾಯಗಳಿವೆ, ಎಲ್ಲವನ್ನು ಒಂದು ಇನ್ಕ್ವೆಸ್ಟ್ ರಿಪೋರ್ಟ್ ಅಂತಿದೆ, ಅದನ್ನು ಮಾಡ್ತಾರೆ.
ಹ್ಮ್ ಓಕೆ. ಹ್ಮ್ ಐಡೆಂಟಿಟಿ ಸಲುವಾಗಿ.
ಐಡೆಂಟಿಟಿಗೆ ಸಲುವಾಗಿ ಮತ್ತು ವೈದ್ಯರಿಗೆ ರಿಕ್ವೆಷನ್ ಕೊಡ್ಬೇಕಲ್ಲ, ಆ ಇನ್ಕ್ವೆಸ್ಟ್ ಮಾಡಿದ ಮೇಲೆ ವೈದ್ಯರಿಗೆ ರಿಕ್ವೆಷನ್ ಕೊಡ್ತಾರೆ, ಸರ್ಕಾರಿ ವೈದ್ಯರಿಗೆ
ಹಾ. ಹ್ಮ್
ಕೊಡ್ತಾರೆ. ಅವರು ವೈದ್ಯರು ಬರ್ತಾರೆ. ಪೊಲೀಸರು ಇನ್ಕ್ವೆಸ್ಟ್ ಅಲ್ಲಿ ಯಾವ ಎಲ್ಲ ಅಂಶಗಳನ್ನು ದಾಖಲಿಸಿದ್ದಾರೆ ಅದನ್ನು ಬಾಡಿಯಲ್ಲಿ ಎಕ್ಸಾಮಿನ್ ಮಾಡ್ತಾರೆ, ಮೇಲ್ನೋಟಕ್ಕೆ ಯಾವುದೆಲ್ಲ ಇದೆ ಅಂತೇಳಿ ಅದನ್ನು ಅವರು ನೋಟ್ ಮಾಡ್ಕೋತಾರೆ. ಮತ್ತೆ ಅದರನ್ನ ಮರಣೋತ್ತರ ಶಸ್ತ್ರಚಿಕಿತ್ಸೆ ಅಂತ ನಾವು ಹೇಳ್ತೇವೆ. ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಅಂಗಾಂಗಗಳನ್ನು ನಾವು ತೆಗಿಲಿಕ್ಕಿದೆ. ತಲೆ ಬುರುಡೆಯ ಒಂದು ಪೀಸು ಮಾಡಿ ತೆಗಿಲಿಕ್ಕಿದೆ.
ಹ್ಮ್
ಹೊಟ್ಟೆಯ ಭಾಗದಿಂದ ಕರಳು, ಜಠರ ಇಂಥ ಒಂದು ಭಾಗಗಳನ್ನ ತೆಗಿಲಿಕ್ಕಿದೆ.
ಹ್ಮ್
ಅದನ್ನೆಲ್ಲ ತೆಗೆದು ಅದನ್ನು ಪ್ರಯೋಗಾಲಯಕ್ಕೆ ಕೊಡ್ತಾರೆ.
ಕೊಡ್ತಾರೆ. ಹೌದು. ಹ್ಮ್
ಅದು ಆಗ ಗೊತ್ತಾಗುತ್ತೆ ಅವರಿಗೆ ಇದು ಡ್ರೌನಿಂಗ್ ಅಲ್ಲಿ ಆದಂತದ್ದದ, ಡ್ರೌನಿಂಗ್ ಆಗುವ ಮೊದಲು ವಿಷಪ್ರಾಶನ ಆಗಿದೆಯಾ, ಅದು ಸ್ವತಃ ವಿಷ ತಗೊಂಡದ, ಇಲ್ಲ ಬೇರೆಯವರು ಬಲಾತ್ಕಾರವಾಗಿ ಕುಡಿಸಿದ್ದ, ಇದು ಎಲ್ಲವೂ ಪೋಸ್ಟ್ ಮಾರ್ಟಂನಲ್ಲಿ ಮತ್ತು ಅದರ ನಂತರ ನಡೆಯುವಂತಹ ಫೊರೆನ್ಸಿಕ್ ಸೈನ್ಸ್ ಲ್ಯಾಬ್ನಲ್ಲಿ ಏನು ಇನ್ವೆಸ್ಟಿಗೇಷನ್ ಆಗುತ್ತೆ, ಅದು ಇನ್ವೆಸ್ಟಿಗೇಷನ್ ಲ್ಯಾಬ್, ಅದು FSIL ಅಂದ್ರೆ ಫೊರೆನ್ಸಿಕ್ ಸೈನ್ಸ್ ಇನ್ವೆಸ್ಟಿಗೇಷನ್ ಲ್ಯಾಬ್.
ಹ್ಮ್ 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 ಹ್ಮ್
ಅದರಲ್ಲಿ ಆ ತನಿಖೆಯಲ್ಲಿ ಆ ಅಂಶಗಳೆಲ್ಲ ಬರ್ತದೆ. ಮತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಡ್ತಾರೆ, ಒಮ್ಮೆ ಕ್ರಿಮಿನಲ್ ರಿಪೋರ್ಟ್ ಕೊಡ್ತಾರೆ, ಪ್ರಾಥಮಿಕ ರಿಪೋರ್ಟ್ ಕೊಡ್ತಾರೆ.
ಹೌದು. ಹ್ಮ್
ಪ್ರಾಥಮಿಕ ರಿಪೋರ್ಟ್ ಅಲ್ಲಿ ಅದು ಮರ್ಡರ್ ಹೌದು ಅಲ್ವಾ ಅಂತ ಹೇಳ್ತಾರೆ.
ಹೇಳ್ತಾರೆ.
ಮರ್ಡರ್ ಅಂತದಲ್ಲಿ ನೀವು 174 ನಡಿಯಲ್ಲಿ ಏನು FIR ದಾಖಲಿಸಿಕೊಂಡಿದ್ದೀರಿ, ಅದನ್ನು ನೀವು ಆಗಿನ ಕಾಲದಲ್ಲಿ ಆದ್ರೆ 302ಗೆ, ಈಗಿನ ಕಾಲದಲ್ಲಿ ಆದ್ರೆ 103 by BNSಗೆ ಕನ್ವರ್ಟ್ ಮಾಡ್ಕೊಳ್ಬೇಕು.
302.
ಕನ್ವರ್ಟ್ ಮಾಡ್ಕೊಂಡು ತನಿಖೆ ಮಾಡಬೇಕು. ಈಗ ಮರ್ಡರ್ ಕೇಸಿನ ತನಿಖೆ ಬೇರೆ, UDR ಪ್ರಕರಣದ ತನಿಖೆ ರೀತಿ ಬೇರೆ ಅಲ್ಲ, ಅದನ್ನು ಮಾಡ್ತಾರೆ.
ಬೇರೆ. ಎಸ್.
ಅದ ನಂತರ ಆ ಬಾಡಿಯನ್ನು ವಾರಸುದಾರರಿದ್ದರೆ ಸಂಬಂಧಪಟ್ಟವರಿಗೆ ಬಿಟ್ಟು ಕೊಡ್ತಾರೆ.
ಹ್ಮ್ ಹ್ಮ್
ಅಲ್ಲಿವರೆಗೆ ಬಾಡಿಯ ಜವಾಬ್ದಾರಿ ಇರುವುದು ಪೊಲೀಸರಿಗೆ.
ಪೊಲೀಸ್.
ಪೋಸ್ಟ್ ಮಾರ್ಟಮ್ ಆಗಿ ಡಾಕ್ಟರ್ ಪೊಲೀಸರಿಗೆ ಬಿಟ್ಟು ಕೊಡುದು, ಮತ್ತೆ ಪೊಲೀಸರು ಅದನ್ನು ಯಾರು ಸಂಬಂಧಿಸಿದರು ಅವರಿಗೆ ಬಿಟ್ಟು ಕೊಡ್ತಾರೆ. ಅನಾಥ ಶವ ಆದ್ರೆ ಐಡೆಂಟಿಟಿ ಇಲ್ಲದ ಯಾವುದು ಇಲ್ಲ, ಅದು ಪೋಸ್ಟ್ ಮಾರ್ಟಮ್ ಆದ ಕೂಡಲೇ ಈಗ ಇಲ್ಲ, ಯಾರು ಇಲ್ಲ ಅಂತ ಆದ ಕೂಡಲೇ ಅದು ಅಪರಿಚಿತ ಶವ ಅಂತ ಆದ್ರೆ ಅದನ್ನು ಒಂದು ವಾರಗಳ ಕಾಲ ಅದನ್ನು ಪ್ರಿಸರ್ವ್ ಮಾಡ್ಲಿಕ್ಕಿದೆ.
ಹ್ಮ್ ಅಂದ್ರೆ ಈಗ ಇದಕ್ಕೆ ಇಂತಿಷ್ಟು ಪೀರಿಯಡ್ ಅಂತ ಉಂಟಾ? ಈಗ ಆದ ಕೂಡಲೇ ಈಗ ಯಾರು ಬರ್ಲಿಲ್ಲ. ಅಂದ್ರೆ ಪೋಸ್ಟ್ ಮಾರ್ಟಮ್ ಆದ ನಂತರ ಒಂದು ವಾರ.
ನಂತರ ಒಂದು ವಾರಗಳ ಕಾಲ ಅದನ್ನು ಫ್ರೀಸರ್ ಅಲ್ಲಿ ಪ್ರಿಸರ್ವ್ ಮಾಡ್ಲಿಕ್ಕೆ ಇದೆ.
ಓಕೆ.
ಪ್ರಿಸರ್ವ್ ಮಾಡಿದಂತಂದ್ರೆ ಅದರ ಫೋಟೋಗಳು, ಅದರ ಫೋಟೋ ತೆಗಿಲಿಕ್ಕೆ ಇದೆ, ಮತ್ತೆ ಅದರ ಐಡೆಂಟಿಟಿ ಏನಿದೆ ಅದನ್ನೆಲ್ಲ ಮಾಡಿ ಅದಕ್ಕೆ ಒಂದು ಪಾಂಪ್ಲೆಟ್ ಪ್ರಿಂಟ್ ಮಾಡಿಸಿ ರಾಜ್ಯದ ಎಲ್ಲ ಪೊಲೀಸ್ ಠಾಣೆಗಳಿಗೂ ಕಳಿಸಬೇಕು ಪೋಸ್ಟ್ ಅಲ್ಲಿ
ಓಕೆ. ಗುರುತು ಪತ್ತೆಗೆ.
ಗುರುತು ಪತ್ತೆಗೆ. ಮತ್ತೆ ಅಕ್ಕಪಕ್ಕದ ಪೊಲೀಸ್ ಠಾಣೆಗಳಿಗೆ ಒಂದು ಮಾಹಿತಿ ಕೊಡಬೇಕು, ವೈರ್ಲೆಸ್ ಮಾಹಿತಿ ಕೊಡ್ತಾರೆ ಅವರು. ಇಂತಿಂತ ಒಂದು ಚಹರೆಗಳಿರುವಂತಹ ಒಂದು ಮೃತದೇಹ ಪತ್ತೆಯಾಗಿದೆ, ಈ ಚಹರೆಗಳಿರುವಂತಹ ವ್ಯಕ್ತಿ ಇಲ್ಲದ್ರೆ ಮಹಿಳೆ, ಇಲ್ಲದ್ರೆ ಬಾಲಕಿ, ಇಲ್ಲದ್ರೆ ಬಾಲಕ
ಮಿಸ್ಸಿಂಗ್ ಕೇಸ್
ನಾಪತ್ತೆ ಆಗಿದ್ದಂತಹ ದೂರು ದಾಖಲಾಗಿದ್ದರೆ ಅಂತಹ ದೂರುದಾರನ್ನು ಈ ಮೃತದೇಹದ ಪತ್ತೆಗಾಗಿ ಕಳುಹಿಸಿಕೊಡುವುದು ಅಂತ ಹೇಳಿ ಒಂದು ವೈರ್ಲೆಸ್ ಮೆಸೇಜ್ ಕೊಡ್ತಾರೆ.
ಕೊಡ್ತಾರೆ.
ಅದು ರಾಜ್ಯದ ಎಲ್ಲ ಪೊಲೀಸ್ ಠಾಣೆಗಳಿಗೂ ಅದು ಸರ್ಕ್ಯುಲೇಟ್ ಆಗುತ್ತದೆ. ಆಗ ಯಾರಾದ್ರು ಬಂದು ಅದನ್ನು ನೋಡಿ ಇದು ನಮ್ಮ ಡೆಡ್ ಬಾಡಿ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೊಡ್ಬೇಕು.
ಓಕೆ. ವಾರಸ್ದಾರರು.
ವಾರಿಸುದಾರರು ಅವನ ರೇಷನ್ ಕಾರ್ಡು, ಅವನ ಫೋಟೋ ಇದ್ದಂತ ಯಾವ್ದಾದ್ರು ID ಇಂಥದನ್ನ ಕೊಡ್ಬೇಕು. ಅದರ ಮೇಲೆ ಅವರಿಗೆ ಪೊಲೀಸರು ಬಾಡಿಯನ್ನು ಹಸ್ತಾಂತರ ಮಾಡ್ತಾರೆ. ಒಂದು ವೇಳೆ 10 ದಿನಗಳವರೆಗೆ ಯಾರೂ ಬಾರದೆ ಇದ್ದಲ್ಲಿ ಅದಕ್ಕಿಂತ ಜಾಸ್ತಿ ದಿನಗಳ ಕಾಲ ಅದನ್ನು ಇಡಲಿಕ್ಕೆ ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಅದನ್ನು ಸ್ಥಳೀಯ ಪಂಚಾಯತಿಗೆ ಬಿಟ್ಟು ಕೊಡ್ತಾರೆ.
ಓಕೆ.
ಇದನ್ನು ನೀವು ಅಂತ್ಯ ಸಂಸ್ಕಾರ ಮಾಡಬಹುದು ಅಂತ ಹೇಳಿ. ಆಗ ಪಂಚಾಯತ್ನವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರಲ್ಲಿ ಸ್ವಚ್ಛತಾ ಕಾರ್ಮಿಕರಿದ್ದರೆ ಅವರ ಮೂಲಕ, ಇಲ್ಲದಿದ್ದರೆ ಹೊರಗಿನಿಂದ ಸ್ವಚ್ಛತಾ ಕಾರ್ಮಿಕರನ್ನು ನಿಯಮಿಸಿ ಅವರು ಅಂತ್ಯ ಸಂಸ್ಕಾರವನ್ನು ಮಾಡಿಸ್ತಾರೆ. ಆದ್ರೆ ಅಂತಹ ಸಂದರ್ಭದಲ್ಲಿ ಅದನ್ನು ದಹನ ಮಾಡುವ ರೀತಿ ಪ್ರಶ್ನೆ ಇಲ್ಲ.
ಆದ್ರೆ ಒಂದು
ದಹನ ಮಾಡುವ ಪ್ರಶ್ನೆ ಇಲ್ಲ, ಹೂಳಲೇಬೇಕು. ಯಾಕಂತ ಹೇಳಿ ಇನ್ನು ಮುಂದಕ್ಕೆ ಯಾರಾದರೂ ಅವರ ಸಂಬಂಧಿಕರಂತ ಹೇಳಿಕೊಂಡು ಬಂದು ಅದು ನಮ್ಮ ಸಂಬಂಧಿಕರದ್ದು, ನಾವು ಅದನ್ನು ಮೃತದೇಹ ನಮಗೆ ಬೇಕು ಅಂತ ಕೇಳಿದರೆ ಆ ಸಂದರ್ಭದಲ್ಲಿ ನ್ಯಾಯಾಲಯದ ಅನುಮತಿ ಪಡೆದು ಅದನ್ನು ಡಿಗ್ ಮಾಡಬೇಕು. ಅಪರಿಚಿತ ಶವಗಳನ್ನು ಸುಡುವಂತ ಪ್ರಶ್ನೆಯೇ ಇಲ್ಲ.
ಒಂದು ಪಕ್ಷ. ಹ್ಮ್
ಅಪರಿಚಿತ ಶವಗಳನ್ನು ಸುಡುವಂತ ಪ್ರಶ್ನೆ ಇಲ್ಲ.
ಹ್ಮ್
ಅದು ಯಾವುದೇ ಸ್ಮಶಾನದಲ್ಲೂ ಸಹ ಇಲ್ಲ.
ಹ್ಮ್
ಕೇವಲ Dharmasthala ಸ್ಮಶಾನ ಅಂತ ಅಲ್ಲ, ರಾಜ್ಯದ ಯಾವುದೇ ಸ್ಮಶಾನದಲ್ಲೂ ಸುಡುವಂತ ಪ್ರಶ್ನೆ ಇಲ್ಲ.
ಹ್ಮ್
ಈಗ ರಾಜ್ಯದ ಬೇರೆ ಬೇರೆ ಸ್ಮಶಾನಗಳಲ್ಲಿ ಸಂಜೆ 6 ಗಂಟೆ ನಂತರವೇ ಸುಡ್ಲಿಕ್ಕಿಲ್ಲ.
ಹ್ಮ್
ಆದ್ರೆ ಸ್ಥಳೀಯವಾಗಿ ಪರಿಚಯ ಇದ್ದಂತ ವ್ಯಕ್ತಿ ಏನಾದ್ರೂ ಮೃತಪಟ್ಟಿದ್ದರೆ ಒಂದು ಗಂಟೆ 2 ಗಂಟೆ ಎಕ್ಸ್ಟೆನ್ಷನ್ ಆಗ್ಬೋದೇ ಹೊರತು ಅದು ಸಹ ಸ್ಮಶಾನದ ಜವಾಬ್ದಾರಿ ಯಾರು ಹೊತ್ತಿದ್ದಾರೆ ಅವರ ಅನುಮತಿಯ ಮೇರೆಗೆ ಅಲ್ಲಿ ಶವ ಸಂಸ್ಕಾರ ಮಾಡಬಹುದು.
ಹಾ ಹ್ಮ್ ಹ್ಮ್ ಅಂದ್ರೆ ಪಂಚಾಯತಿ ಈ ತರ
ಪಂಚಾಯತಿ ಅಲ್ಲ,
ಮೇಂಟೈನ್ ಮಾಡುವ.
ಮೇಂಟೈನ್ ಮಾಡುವವರು ಯಾರಿದ್ದಾರೆ ಅವರ ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ, ಒಂದು ನಿಲ್ಲಿ ಅಂತ ಹೇಳಿದ್ರೆ ಅವ್ರು ನಿಲ್ತಾರೆ, ಇಲ್ಲ ಅವ್ರು 6 ಗಂಟೆಗೆ ಬೀಗ ಹಾಕೊಂಡು ಹೋಗ್ತಾರೆ. ಆ ರೀತಿಯ ವ್ಯವಸ್ಥೆಗಳಿರುವುದು. ಯಾವುದೇ ಮೃತದೇಹವನ್ನ ಅಪರಿಚಿತ ವ್ಯಕ್ತಿಗಳ ಮೃತದೇಹ ಆದ್ರೆ ಅದನ್ನು ಸುಡುವಂತ ಪ್ರಶ್ನೆ ಇಲ್ಲ.
ಒಂದು ವೇಳೆ ಸುಟ್ಟರೆ ಅದು ಅಫೆನ್ಸ್, ಸುಟ್ಟರೆ ಅಫೆನ್ಸ್.
ಓಕೆ ಓಕೆ
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿರ್ತಾರೆ, ಅದು ಮೃತದೇಹ ಸ್ಮಶಾನದ ಕಾವಲುಗಾರ ಇರ್ಬೋದು, ಅದರ ಮೇಲ್ವಿಚಾರಕ ಇರ್ಬೋದು, ಆ ಸ್ಮಶಾನವನ್ನು ಮೇಲುಸ್ತುವಾರಿ ವಹಿಸಿಕೊಂಡವರು ಇರ್ಬೋದು, ಮತ್ತು ಸ್ಥಳೀಯ ಸಂಸ್ಥೆಗಳ ಮುಖ್ಯಸ್ಥರು ಅದಕ್ಕೆ ಜವಾಬ್ದಾರ.
ಹ್ಮ್ ಹಾ ಹ್ಮ್ ಪೊಲೀಸ್ ಹ್ಮ್ ಓಕೆ.
ಒಂದು ವೇಳೆ ಸುಟ್ಟಿದ್ದಾರೆ, ಅಷ್ಟು ಮಂದಿ ಜವಾಬ್ದಾರರಾಗ್ತಾರೆ.
ಸುಟ್ಟಿದ್ದಾರೆ. ಹಾ ಹಾ
ಅದರಿಂದ ಯಾರು ಅಂತಹ ಕೆಲಸಕ್ಕೆ ಕೈ ಹಾಕುವುದಿಲ್ಲ, ಅದು ಅಗತ್ಯ ಇರುವುದಿಲ್ಲ.
ಹಾಕೋದಿಲ್ಲ. ಹ್ಮ್ ಹ್ಮ್
ಆದ್ದರಿಂದ ಈಗ ಯಾರು ವ್ಯಕ್ತಿ ಬಂದಿದ್ದಾರೆ, ಅವರು ಏನು ಹೇಳ್ತಾ ಇದ್ದಾರೆ ಅದರ ಅನ್ವಯ ತನಿಖೆ ನಡೀತದೆ.
ಹ್ಮ್
ಮತ್ತೆ ಈಗ ಮೊದಲಿಗೆ ನಡೆಯುವಂತ ತನಿಖೆ ಯಾವುದು ಅಂತ ಹೇಳಿದ್ರೆ, ಅವರು ಇಟ್ಕೊಂಡು ಬಂದಂತ ಬುರುಡೆ ಯಾವುದು,
ಬುರುಡೆ
ಅವರು ಇಟ್ಕೊಂಡು ಬಂದಂತ ಮೂಳೆಗಳು ಯಾವುದು, ಅದು ಎಲ್ಲಿಂದ ಅವರು ಡಿಗ್ ಮಾಡಿದ್ರು ಅಂತ, ಎಲ್ಲಿಂದ
ಹ್ಮ್ ಅದು ಸ್ಥಳ ಮಹಜರು ಆಗ್ಬೇಕೀಗ.
ಅದು ಅಲ್ಲಿ ಸ್ಥಳ ಮಹಾಜರಾಗಬೇಕು.
ಹ್ಮ್
ಈಗ ಸುರಿಗೆ ಅದು ಯಾರದು ಅಂತ ಹೇಳಿ ಇವರಿಗೆ ಒಂದು ಕ್ಲೂ ಸಿಗಬೇಕು, ಅದು FSL ನಿಂದ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಇದು ಸುಮಾರು 40ರಿಂದ 45 ವರ್ಷದ ವಯಸ್ಸಿನ ವ್ಯಕ್ತಿಯದ್ದು, ಗಂಡಸಿದ್ದು,
ಇರ್ಬೋದು ಅಥವಾ ಹೆಂಗಸಿದ್ರೆ
ಹೆಂಗಸಿದ್ದು. ಇದು ಸುಮಾರು 3 ವರ್ಷಗಳ ಹಿಂದೆ ಮೃತಪಟ್ಟಂತಹ ವ್ಯಕ್ತಿಯ
ಹ್ಮ್ ಹ್ಮ್ ದೇಹ ಹ್ಮ್
ತಲೆಬುರುಡೆ, ಇದು ಮೂಳೆಗಳು ಅಂತ ಹೇಳಿ ಆ ರೀತಿ ಬರಬೇಕು.
ಹ್ಮ್
ಆ ವರದಿಯನ್ನು ಈಗ ಯಾರು ದೂರುದಾರರಿದ್ದಾರೆ ಅವರಲ್ಲಿ ಕ್ಲಾರಿಫೈ ಮಾಡಬೇಕು, ಕ್ರಾಸ್ ವೆರಿಫಿಕೇಶನ್ ಮಾಡಬೇಕು.
ಹ್ಮ್ ಹ್ಮ್
ಇದು ಯಾರದ್ದು, 3 ವರ್ಷದ ಹಿಂದೆ ಯಾರನ್ನು ಊತದ್ದು, ಮತ್ತು ಇದನ್ನು ಎಲ್ಲಿಂದ ಎಕ್ಕಿ ತಂದದ್ದು, ಎಲ್ಲಿಂದ ಎಕ್ಕಿ ತಂದದ್ದು, ಎಕ್ಕಿ ತರ್ಲಿಕ್ಕೆ ನಿಮ್ಮ ಹತ್ರ ಯಾವುದಾದರೂ ದಾಖಲೆಗಳಿವೆಯಾ, ಯಾವುದಾದ ಆದೇಶಗಳಿವೆಯಾ?
ಈಗ ಆ ವ್ಯಕ್ತಿ ಹೇಳ್ತಿರೋದು ಸ್ವಯಂ ಪ್ರೇರಣೆಯಿಂದ ಮಾಡಿದೆ, ಯಾರ್ದು ಆದೇಶ ಅಲ್ಲ.
ಅದು ಸ್ವಯಂ ಪ್ರೇರಣೆಯಿಂದ ಮಾಡಿದ್ದು, ನಂಗೆ ಕಾನೂನಿನ ಅರಿವಿಲ್ಲ, ಆದ್ರಿಂದ ನಾನು ಮಾಡ್ಲಿಲ್ಲ, ನಂಗೆ ಪಾಪ ಪ್ರಜ್ಞೆ ಕಾಡಿತ್ತು, ಎಲ್ಲವನ್ನು ಅವರು ಒಪ್ಕೊಳ್ತಾರೆ.
ಹಾ
ಆದ್ರಿಂದ ನೀವು ಪಾಪ ಪ್ರಜ್ಞೆಯಿಂದಲೇ ಕಾಡಿದ್ರು ಸಹ, ನೀವು ಸ್ವಯಂ ಪ್ರೇರಿತ ಮಾಡಿದ್ರು ಸಹ ಎಲ್ಲಿಂದ ಮಾಡಿದ್ದು ಅಂತ ಗೊತ್ತಾಗಬೇಕು.
ಹ್ಮ್
ಅದರ ಬಗ್ಗೆ ತನಿಖೆ ಆಗಬೇಕು.
ಹ್ಮ್
ತನಿಖೆ ಆದ ಮೇಲೆ ಅದು ಇಂತಲ್ಲಿಂದಲೇ ತೆಗೆದದ್ದು ಅಂತಾದ್ರೆ ಆ ತಲೆಬುರುಡೆಯ ಮತ್ತು ಆ 3 ಮೂಳೆಗಳು ಅಲ್ಲದೆ ಆ ದೇಹದ ಇತರ ಅವಯವಗಳು ಎಲ್ಲಿದೆ ಎನ್ನುವುದು ತನಿಖೆಯ ಒಂದು ಭಾಗ.
ಹ್ಮ್ ಹ್ಮ್ ಹ್ಮ್
ಅದು ತನಿಖೆ ಆಗಬೇಕು. ಅದರ ಮೇಲೆ ಅದು ಕೊಲೆಯ ಆತ್ಮಹತ್ಯೆಯ ಎನ್ನುವುದು ನಿರ್ಧಾರ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಆಗ ಕೊಲೆ ಅಂತ ಆಗಿದ್ರೆ ಆ ಬುರುಡೆಯ ಸಂಬಂಧಿಕರು ಯಾರು ಎನ್ನುವುದನ್ನು ಹುಡುಕಬೇಕು.
ಹ್ಮ್ ಹ್ಮ್.
ಆ ಸಂಬಂಧಿಕರದ್ದು ಮತ್ತು ಈ ಬುರುಡೆಯ DNA Tally ಆಗಬೇಕು. ಈಗ ಎಲ್ಲ ರೀತಿಯ ಫೆಸಿಲಿಟಿ ಇರುವುದರಿಂದ ಅದನ್ನು ನೀವು ಮಾಡಲೇಬೇಕು.
ಆದ್ರೆ ಇದೆಲ್ಲ ಲಾಂಗ್ ಟೈಮ್ ತಗೊಳುತ್ತೆ.
ಲಾಂಗ್ ಟೈಮ್ ಅಂದ್ರೆ ಕಡಿಮೆ ಕಡಿಮೆ ಅಂದ್ರೆ ಒಂದು 6 ತಿಂಗಳು ತಗೊಳ್ಬಹುದು.
DNA test ವರೆಗೆ.
DNA test ವರೆಗೆ ಅಂತ ಒಂದು 6 ತಿಂಗಳು ಬರ್ಬೋದು. ಯಾಕಂದ್ರೆ ಒಂದು ಟೀಮ್ ಆಗಿ ಇದನ್ನು ಪೊಲೀಸರು ತನಿಖೆ ಮಾಡುವುದರಿಂದ.
ನಮ್ಮಲ್ಲಿ ಇದೆಯಾ ಈ ವ್ಯವಸ್ಥೆ ಎಲ್ಲ ಇದೆಯಾ DNA?
ಎಲ್ಲ ಇದೆ, ಎಲ್ಲ ಇದೆ. ಯಾಕಂದ್ರೆ ಇಲ್ಲಿ ಮಂಗಳೂರಲ್ಲಿ FSL ಕೇಂದ್ರ ಇದೆ, ಅವರು ತನಿಖೆ ಮಾಡ್ತಾರೆ, ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇಲ್ಲಾಂದ್ರೆ ಬೆಂಗಳೂರಿಗೆ ಕಳಿಸ್ತಾರೆ, ಬೆಂಗಳೂರಲ್ಲಿ ಆಗ್ತದೆ. DNA ಸಹ ಬೆಂಗಳೂರಲ್ಲಿ ಆಗುತ್ತೆ. ಆದ್ರಿಂದ ಅದಕ್ಕೆಲ್ಲ ವ್ಯವಸ್ಥೆಗಳಿವೆ. ಮತ್ತೆ ಅದನ್ನು ಅವನದ್ದೇ ಹೌದು ಅಂತ ಅಲ್ವಾ ಅಂತ
ಕನ್ಫರ್ಮ್
ಕನ್ಫರ್ಮ್ ಮಾಡ್ಲಿಕ್ಕೆ ಬೇಕಾದ್ರೆ ಹೈದರಾಬಾದ್ ಅಲ್ಲಿ ಸೂಪರ್ ಇಂಪೋಸಿಂಗ್ ಮಾಡಿಸ್ಬೋದು. ಅವನ ಒಂದು ಫೋಟೋ ಇಟ್ಕೊಂಡು ಸೂಪರ್ ಇಂಪೋಸಿಂಗ್ ಮಾಡ್ತಾರೆ. ಇಂಥದ್ದೇ ಬಾಡಿ ಅಂತೇಳಿ 100% ಇಂಥವನದ್ದೇ ಎನ್ನುವುದನ್ನು ಸೂಪರ್ ಇಂಪೋಸಿಂಗ್ ನಲ್ಲಿ ಕ್ಲಾರಿಫೈ ಮಾಡ್ತಾರೆ.
ಅಂದ್ರೆ ತಲೆ ಬುರುಡೆ.
ಇದೆಲ್ಲ ತನಿಖೆಯ ಅಂಶಗಳು. ಆ ತನಿಖೆಯಲ್ಲಿ ಎಲ್ಲ ಬರ್ತದೆ. ಅಲ್ಲಿ ಅದರ ಮಧ್ಯೆ ಯಾರೆಲ್ಲ ಏನೆಲ್ಲ ಮಾತನಾಡುತ್ತಿದ್ದಾರೆ, ಇದು ಎಲ್ಲ ಗಾಳಿಯಲ್ಲಿ ಗುಂಡು ಹೊಡೆಯುವುದೇ ಹೊರತು ಮತ್ತೇನೂ ಅಲ್ಲ.
ಕಾನೂನು ಪ್ರಕಾರ ಅದು ಅಲ್ಲ.
ಕಾನೂನು ಪ್ರಕಾರ ಈ ರೀತಿಯಾಗಿ ಆಗತ್ತೆ. ಈ ಪ್ರಕರಣಗಳು ಅಲ್ಲಿಗೆ ಹೋಗಿ ನಿಲ್ತದೆ. ಸುಮಾರು 6 ತಿಂಗಳು ಹೋಗ್ಬೋದು, ಇಲ್ಲದ್ರೆ ಒಂದು ವರ್ಷವೂ ಹೋಗ್ಬೋದು.
ಹೋಗ್ಬೋದು. ಈಗ ಸಾಕ್ಷಿದಾರರಾಗಿ ಯಾರು ಬಂದಿದ್ದಾರೆ ಒಬ್ಬ ವ್ಯಕ್ತಿ, ಅವನಿಗೆ ನಾನು ಗೊತ್ತಿಲ್ಲದೆ ನಾನು ಅನ್ಕಾನ್ಶಿಯಸ್ ಆಗಿ ಕೆಲವು ತಪ್ಪುಗಳನ್ನ ಮಾಡಿದ್ದೇನೆ ಅಂತೇಳಿ, ಸೊ ಅವನು ಕೂಡ ಇಲ್ಲಿ ಗಿಲ್ಟಿ ಆಗ್ತದಾ ಹೇಗೆ?
ಅಲ್ಲ, ಅವ ಗಿಲ್ಟಿ ಗಿಲ್ಟಿ. ಅವನು ಈ ಪ್ರಕರಣದಲ್ಲಿ ಅಪರಾಧಿ ಆಗ್ತಾನೆ. ಅವನು ಈ ಪ್ರಕರಣದಲ್ಲಿ ನಿಮ್ಗೆ ಸಾಕ್ಷಿ ಕಂಪ್ಲೇನೆಂಟ್ ಆಗಿರ್ಬೋದು. ಪೊಲೀಸ್ ತನಿಖೆ ಮುಂದುವರಿದಂತೆ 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 ಅವ ಹೇಳುವಂತ ವಿಚಾರಗಳು ಸತ್ಯಕ್ಕೆ ವ್ಯತಿರಿಕ್ತವಾದರೆ ಆತ ಇದರಲ್ಲಿ ಆರೋಪಿಯಾಗಿ ಸೇರ್ಕೊಳ್ತಾನೆ. ತಲೆಬುರುಡೆ ಸಿಕ್ಕಿದೆ, ಆದ್ರೆ ಬೇರೆ ಅವಯವಗಳು ಸಿಕ್ಕಿಲ್ಲ ಅಂತ ಆದ್ರೆ ಅವ ಈ ಪ್ರಕರಣದಲ್ಲಿ ಆರೋಪಿಯಾಗಿ ಸೇರ್ಕೊಳ್ತಾನೆ.
ಓಕೆ, ಬೇರೆ ಪಾರ್ಟ್ ಸಿಗಬೇಕು, ಮತ್ತು ಜಾಗ ತೋರಿಸ್ಬೇಕು.
ಬೇರೆ ಪಾರ್ಟ್ ಸಿಗ್ಲೇಬೇಕು ಜಾಗ ತೋರಿಸಬೇಕು. ಆ ಜಾಗವನ್ನು ಪೊಲೀಸರು ತಹಶೀಲ್ದಾರರ ಉಪಸ್ಥಿತಿಯಲ್ಲಿ ಅಗಿಬೇಕು. ಆಗ ಅವನು ಬಾಕಿ ಅವಶೇಷಗಳಲ್ಲಿ ಇದೆ ಅಂತ ಗೊತ್ತಾಗಬೇಕು. ಇಲ್ಲದ್ರೆ ಅವ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅರ್ಥ. ಸುಳ್ಳು ಹೇಳ್ತಾ ಇದ್ದಾನೆ ಅವನು ನ್ಯಾಯಾಧೀಶರ ಮುಂದೆ ಕೊಟ್ಟಂತ 183 ಸ್ಟೇಟ್ಮೆಂಟ್ ಏನಿದೆ ಅದು ವ್ಯತಿರಿಕ್ತ ಆಗ್ತದೆ. ನ್ಯಾಯಾಧೀಶರು ಅವನನ್ನ ಕೂರಿಸಿಕೊಂಡು 183 ಸೆಕ್ಷನ್ BNSS ನಲ್ಲಿ ಏನು, ಅದರ ಪರಿಣಾಮ ಏನು, ಎಲ್ಲವನ್ನು ಅವನಿಗೆ ವಿವರಿಸಿದ್ದಾರೆ ಅವನ ವಕೀಲರ ಸಮ್ಮುಖದಲ್ಲಿ, ಸರ್ಕಾರಿ ವಕೀಲರ ಸಮ್ಮುಖದಲ್ಲಿ.
ಇಷ್ಟು ಹೇಳಿದ ಮೇಲೂ ನೀನು ಸ್ಟೇಟ್ಮೆಂಟ್ ಕೊಡ್ತೀಯಾ ಇಲ್ಲೋ ಅಂತಲೂ ಕೇಳಿದ್ದಾರೆ. ಅದು ವಾಸ್ತವವಾಗಿ ಕೇಳುವಂಥದ್ದು, ಕೇಳಲೇಬೇಕು, ಪ್ರೊಸೀಜರ್.
ಅದು ಪ್ರೊಸೀಜರ್.
ಅದರ ನಂತರ ಅದರ ಪರಿಣಾಮ ಏನಂತಲೂ ಹೇಳ್ಬೇಕು ಅವನಿಗೆ. ಒಂದು ವೇಳೆ ನೀನು ಹೇಳುವುದು ತಪ್ಪು ಅಂತ ತನಿಖೆಯಲ್ಲಿ ಗೊತ್ತಾದರೆ ನೀನು ಇದರಲ್ಲಿ ಅಪರಾಧಿ ಆಗ್ತೀಯ, ನೀನು ಇದರಲ್ಲಿ ಜೈಲಿಗೆ ಹೋಗ್ತೀಯ, ನಿನ್ನ ಮೇಲೆ ಪ್ರಾಸಿಕ್ಯೂಟ್ ಮಾಡ್ಲಾಗ್ತದೆ, ಇದರಿಂದಾಗಿ ನಿಂಗೆ ಮುಂದಕ್ಕೆ ಸಂಕಷ್ಟಗಳು ಬರ್ತದೆ ಅಂತ ಹೇಳಿ ಸ್ವತಃ ಮ್ಯಾಜಿಸ್ಟ್ರೇಟ್ರೇ ಅವನಿಗೆ ತಿಳುವಳಿಕೆ ಹೇಳ್ಬೇಕು. ಅದನ್ನು ತಿಳುವಳಿಕೆ ಹೇಳಿದ್ದಾರೆ. ಅದ ನಂತರ ಅವ ಹೇಳಿದ್ದು, ನಾನು ಸತ್ಯವನ್ನು ಹೇಳ್ತಾ ಇದ್ದೇನೆ, ನಂಗೆ ಇದರಲ್ಲಿ ಯಾವುದೇ ರೀತಿಯ ಭಯ ಇಲ್ಲ ಅಂತೇಳಿ. ಯಾವುದೇ ರೀತಿಯ ಭಯ ಇಲ್ಲ, ಯಾವುದೇ ರೀತಿಯ ಒತ್ತಡ ಇಲ್ಲ, ನಾನು ಸ್ವಪ್ರೇರಣೆಯಿಂದ ಈ ಹೇಳಿಕೆಯನ್ನು ಕೊಡ್ತೇನೆ ಅದರಲ್ಲಿ. ಅದರ ನಂತರ ಮ್ಯಾಜಿಸ್ಟ್ರೇಟು ಆ ಹೇಳಿಕೆಯನ್ನು ದಾಖಲಿಸಿಕೊಂಡರು. ಆ ಸಂದರ್ಭದಲ್ಲಿ ಅವನನ್ನು ಕರ್ಕೊಂಡು ಬಂದಂತ ವಕೀಲರು ಹೇಳಿದ್ರೆ, ನಾವು ಅವನನ್ನು ಕರ್ಕೊಂಡು ಬಂದಿರುವುದು ನಮ್ಮ ಉಪಸ್ಥಿತಿಗೆ ಅವಕಾಶ ಕೊಡ್ಬೇಕಂತ ಹೇಳಿದಕ್ಕೆ ಪ್ರೊಸೀಜರ್ ಪ್ರಕಾರ
ಇಲ್ಲ,
ವಕೀಲರ ಉಪಸ್ಥಿತಿಗೆ ಅವಕಾಶ ಇಲ್ಲ, ಆದ್ರಿಂದಾಗಿ ನೀವು ಹೊರಗೆ ನಿಲ್ಲಿ ಅಂತೇಳಿ ಇಡೀ ಕೋರ್ಟ್ ಹಾಲಿನ ಕಿಟಕಿ ಬಾಗಿಲುಗಳನ್ನು ಕ್ಲೋಸ್ ಮಾಡಿ ಅವನ ಹೇಳಿಕೆಯನ್ನು ದಾಖಲು ಮಾಡಿಕೊಂಡದ್ದು ಮ್ಯಾಜಿಸ್ಟ್ರೇಟು, ಅವರ ಸ್ಟೆನೋಗ್ರಾಫರ್ ಮತ್ತು ಅವ ಮೂರೇ ಮಂದಿ ಇದ್ದದ್ದು. ಅವರು ದಾಖಲು ಮಾಡಿಕೊಂಡಿದ್ದಾರೆ. ಸುಮಾರು 1 ಗಂಟೆ 20 ನಿಮಿಷ ಅವನ ಹೇಳಿಕೆ ದಾಖಲಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗಿದೆ. ಅದರಂತೆ ಅದಕ್ಕೆ ಸಿಗ್ನೇಚರ್ ಮಾಡಿ ಅದನ್ನು ಕ್ಲೋಸ್ ಪ್ರಕರಣದಲ್ಲಿ ಯಾರು ಆ ಪ್ರಕರಣದ ಐಒ Dharmasthala police ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸಮರ್ಥರ್ ಗಾಣಿಗೇರ್ ಅಂತ ಇದ್ದಾರೆ, ಅವರ ಕೈಗೆ ಕೊಟ್ಟಿದ್ದಾರೆ. ಅವರು ಅದನ್ನು ಮತ್ತು ಇವನನ್ನು ಕರ್ಕೊಂಡು ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸಿಗೆ ಬಂದಿದ್ದಾರೆ. ಆಗ ಅಲ್ಲಿಗೆ ಬಂಟ್ವಾಳ DYSP ಅವರು ಬಂದಿದ್ದಾರೆ, ವಿಜಯ ಪ್ರಸಾದ್ ಅವರು, ಬೆಳ್ತಂಗಡಿಯ ಠಾಣಾ ಇನ್ಸ್ಪೆಕ್ಟರ್ ಅವರಿದ್ರು, ಬೆಳ್ತಂಗಡಿಯ ಸರ್ಕಲ್ ಇನ್ಸ್ಪೆಕ್ಟರ್, ಯಾಕಂದ್ರೆ ಈ ಪ್ರಕರಣದ ಮೇಲುಸ್ತುವಾರಿ ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ನಾಗೇಶ್ ಕದ್ರಿ ಅವರಿಗೆ, ಮತ್ತೆ ಬೆಳ್ತಂಗಡಿ Dharmasthala ಠಾಣೆಯ ಸಬ್ ಇನ್ಸ್ಪೆಕ್ಟರ್, ಅಷ್ಟು ಮಂದಿ ಇದ್ರು. ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸಿನ ಸ್ಟಾಫುಗಳನ್ನು ಸಹ ಕೆಳಗೆ ಕಳುಹಿಸಿ,
ಯಾರು ಇಲ್ಲ,
ಯಾರು ಇಲ್ಲ. ಈ ಸಾಕ್ಷಿದಾರ ಯಾರಿದ್ದಾರೆ ಅವರು Dharmasthala ಸಬ್ ಇನ್ಸ್ಪೆಕ್ಟರ್, ಯಾಕಂದ್ರೆ ಅವರು IO
ಇರ್ಲೇಬೇಕು.
Belthangady circle inspector Nagesh Kadri ಅವರು ಈ ಪ್ರಕರಣದ ಮೇಲುಸ್ತುವಾರಿ, ಅವರು ಮಾರ್ಗದರ್ಶಕ ಅವರು, Dharmasthala police ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ಮಂಗಳೂರಿನಿಂದ ಹೋದಂತಹ ಗುಪ್ತಚರ ಇಲಾಖೆ ಇನ್ಸ್ಪೆಕ್ಟರ್ ನವೀನ್ ಚಂದ್ರ ಜೋಗಿ, ಇಷ್ಟು ಮಂದಿ ಕೂತುಕೊಂಡು ಅವನು ಕೊಟ್ಟಂತಹ 183 BNSS ಹೇಳಿಕೆ ಏನಿದೆ ಅದರ ಮೇಲೆ ಅವನನ್ನು ಪ್ರಶ್ನೆ ಮಾಡಿದ್ದಾರೆ. ಅದರ ಮೇಲೆ ಅವನು ಏನು ಹೇಳಿದ್ದಾನೆ ಅದನ್ನು ದಾಖಲಿಸಿಕೊಂಡಿದ್ದಾರೆ. ಸ್ವತಃ ಇನ್ಸ್ಪೆಕ್ಟ್ರೇ ಆ ಹೇಳಿಕೆಯನ್ನು ದಾಖಲಿಸಿಕೊಂಡಿರುವುದು, ಖುದ್ದು ಐಒನೇ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟ್ರೇ ಆ ಹೇಳಿಕೆಯನ್ನು ದಾಖಲಿಸಿಕೊಂಡಿರುವುದು, ದಾಖಲಿಸಿಕೊಂಡಿದ್ದಾರೆ.
ಖುದ್ದು ಇನ್ಸ್ಪೆಕ್ಟರ್
ಅದರ ನಂತರ ಅವನನ್ನು ಆ ಬಿಟ್ಟು ಕಳಿಸಿದ್ದಾರೆ.
ಸೊ ಇದು ಒಂದು ಆದ್ರೆ ಪೊಲೀಸರ ಈಗ ರೋಲ್ ಅಂದ್ರೆ ಅವ್ರ ಮೇಲಿರುವ ಒತ್ತಡ, ಯಾಕೆಂದ್ರೆ ಇದು ಒಂದ್ ವೇಳೆ ಒಂದು ಅವ್ರು ಹೇಳಿದ್ರೆ ನೂರಾರು ಸಿಗದಿದ್ರು ಒಂದೇ ಬಾಡಿ ಸಿಕ್ಕಿದ್ರು ಕೂಡ ಕೇಸ್ ಕೇಸ್ ಅದು ಅಷ್ಟು ಸೀರಿಯಸ್ ಆಗಿರ್ತದೆ.
ಕೇಸ್ 100 ಕೇಸ್, 100 ಬಾಡಿ ಆದ್ರೂ ಕೇಸ್
ಕೇಸ್ ಒಂದು ಬಾಡಿ ಆದ್ರೂ ಕೇಸೇ.
ಕೇಸ್.
ಈಗ ಪೊಲೀಸರು ತನಿಖೆ ನೋಡುವಾಗ, ಯಾಕಂದ್ರೆ ಕಂಪ್ಲೇಂಟ್ ಅಲ್ಲಿ ಕೊಟ್ಟಿದ್ದಾನೆ ಏನಂತ ಹೇಳಿದ್ರೆ, ಪೆಟ್ರೋಲ್ ಬಂಕ್ ಹತ್ರ ಒಂದು ಹುಡುಗಿಯನ್ನ ನಾನು Kalleri petrol bunk ಹತ್ರ ಹೂತು ಹಾಕಿದ್ದೇನೆ ಅಂತ.
Kalleri petrol bunk
ಹಾಗಾದ್ರೆ ಆ ರೆಕಾರ್ಡ್ಸ್ ಪೊಲೀಸ್ ಸ್ಟೇಷನ್ ಸಿಗ್ಲಿಕ್ಕಿಲ್ವಾ?
ಇದೆ. ಪೊಲೀಸ್ ಠಾಣೆಯಲ್ಲಿ ಮ್ಯಾಚ್ ಮಾಡಿ ಪೊಲೀಸ್ ಠಾಣೆಯಲ್ಲಿ ಇರುವಂತಹ ದಾಖಲೆಗಳು ಪೊಲೀಸರು ಎಲ್ಲ ದಾಖಲೆಗಳನ್ನು ಈಗ ಹುಡುಕಿ ಹುಡುಕಿ ತೆಗೆದಿಟ್ಟಿದ್ದಾರೆ ಮೊನ್ನೆಯಿಂದ.
ಅದೇ ಎರಡು ಈಗ ಮ್ಯಾಚ್ ಮಾಡ್ತಾರ ಹೇಗೆ? ಹ್ಮ್ ಹ್ಮ್ ಹ್ಮ್
ಈ ಒಂದು ವಾರದಿಂದ ಬೆಳ್ತಂಗಡಿ ಪೊಲೀಸರಿಗೆ ಆಗ್ಲಿ, Dharmasthala ಪೊಲೀಸರಿಗೆ ಆಗ್ಲಿ ಇದೇ ಕೆಲಸ, ಈ ಹಳೆಯ UDR ಫೈಲ್ಗಳನ್ನು ಹುಡುಕುವುದು.
ಹ್ಮ್
ಸಾಮಾನ್ಯವಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ಯಾವುದೇ ಕ್ರಿಮಿನಲ್ ಕೇಸುಗಳ ಫೈಲ್ಗಳನ್ನ ಪೊಲೀಸರು 12 ವರ್ಷಗಳಿಗಿಂತ ಜಾಸ್ತಿ ಕಾಲ ಇಟ್ಟುಕೊಳ್ಳುವ ಇಲ್ಲ.
ಇಲ್ಲ ಆಗಿನ ಕಾಲದ್ದು. ಈಗಾದ್ರೆ
ಆಗ ಈಗೆಲ್ಲ ಕಂಪ್ಯೂಟರ್ ಅಲ್ಲಿ ಇರ್ತದೆ, ಅದು ಪ್ರಶ್ನೆ ಬೇರೆ. ಆಗಿನ ಕಾಲದಲ್ಲಿ ಹಾರ್ಡ್ ಕಾಪೀಸ್ ಇರುವುದು, ಅದನ್ನು ಇಟ್ಟುಕೊಳ್ಳುವುದಿಲ್ಲ.
ಹಾರ್ಡ್ ಕಾಪೀಸ್.
ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಇಲ್ಲವೇ ಫೆಬ್ರವರಿ ತಿಂಗಳಲ್ಲ, ಏನು ಯಾವುದೋ ಒಂದು ತಿಂಗಳಲ್ಲಿ ಆ ವರ್ಷದ ಅಷ್ಟು 12 ವರ್ಷಗಳು ಪೂರ್ತಿಯಾದಂತಹ ಫೈಲನ್ನು ಡೆಸ್ಟ್ರಾಯ್ ಮಾಡ್ತಾರೆ. ತನಿಖೆಗೆ ಅಗತ್ಯ ಇಲ್ಲದಂತಹ ಪ್ರಕರಣಗಳಲ್ಲಿ, ತನಿಖೆಗೆ ಅಗತ್ಯ ಇದ್ದಂತಹ ಪ್ರಕರಣಗಳ ಫೈಲನ್ನು ಇಟ್ಟುಕೊಳ್ತಾರೆ. ತನಿಖೆಗೆ ಅಗತ್ಯ ಇಲ್ಲ, ಆ ಪ್ರಕರಣದ ತನಿಖೆ ಮುಗಿದಿದೆ.
ಅದೇ UDR ಈ ತರದ್ದೆಲ್ಲ
UDR ಇರ್ಬೋದು, ಮರ್ಡರ್ ಕೇಸ್ ಇರ್ಬೋದು, ದರೋಡೆ ಇರ್ಬೋದು, ಯಾವುದೇ ಪ್ರಕರಣ ಇರ್ಬೋದು, ಅದರ ತನಿಖೆ ಮುಗಿದಿರ್ತದೆ, ನ್ಯಾಯಾಲಯದಲ್ಲಿ ವಿಚಾರಣೆ ಮುಗಿದಿರ್ತದೆ, ಆರೋಪಿಗೆ ಒಂದು ಶಿಕ್ಷೆ ಆಗಿರ್ಬೋದು, ಇಲ್ಲಾಂದ್ರೆ ಅಕ್ಯೂಟ್ ಆಗಿರ್ಬೋದು, ಎಪಿಲ್ ಪೀರಿಯಡ್ ಮುಗಿದಿರ್ತದೆ, ಎಪಿಲ್ ಪೀರಿಯಡ್ ಮುಗಿದಿರ್ತದೆ. ಕೆಲವು ಎಪಿಲ್ ಪೀರಿಯಡ್ಗಳಿರ್ತವೆ, ಆ ಎಪಿಲ್ ಪೀರಿಯಡ್ಗಳು ಮುಗಿರ್ತದೆ.
ಇರ್ತದೆ.
ಅಂತ ಫೈಲ್ಗಳನ್ನ ಪ್ರತಿ ವರ್ಷ ಡಿಸ್ಟ್ರಾಯ್ ಮಾಡ್ತದೆ. ಅಂದ್ರೆ 12 ವರ್ಷದ ಹಿಂದಿಂದ ಅದಕ್ಕೆ ಪ್ರತಿ ವರ್ಷ ಆ ವರ್ಷದ್ದು 12 ವರ್ಷದ ಹಿಂದಿಂದ ಪ್ರಕರಣ ಇದು ಮಾಡೋದು. ಈಗ ನೋಡಿ 2025 ಈಗ ಡೆಸ್ಟ್ರಾಯ್ ಮಾಡುವಂತ ಕೇಸು ಫೈಲ್ಗಳು ಯಾವ್ದು ಅಂತ ಹೇಳಿದ್ರೆ 2013ರದ್ದು,
25. 12 ವರ್ಷ ಆಯ್ತು.
12 ವರ್ಷ ಆಯ್ತು. ಕಳೆದ ವರ್ಷ ಡೆಸ್ಟ್ರಾಯ್ ಮಾಡಿದ 2012ರದ್ದು. Soujanya ಕೇಸಿನ ಫೈಲ್ ಇದೆಯಲ್ಲ, ಅದು ಸಹ ಕಳೆದ ವರ್ಷ ಡೆಸ್ಟ್ರಾಯ್ ಆಗಿದೆ, 12 ವರ್ಷ ಆಯ್ತು ಅದಕ್ಕೆ.
ಆಗಿದೆ ಆಗಿದೆ.
ಅದು ನ್ಯಾಯಾಲಯದಲ್ಲಿ ಆ ಫೈಲ್ ಇರ್ತದೆ, ಸ್ಟೇಷನ್ ಅಲ್ಲಿ ಇರುವುದಿಲ್ಲ.
ಸ್ಟೇಷನ್ ಅಲ್ಲಿ
ಮತ್ತೆ ಸ್ಟೇಷನ್ ಅಲ್ಲಿ ಆ ಫೈಲಿನ ಬಗ್ಗೆ ಅದರ ಕ್ರೈಮ್ ನಂಬರ್ ಇರ್ತದೆ, CC number ಇರ್ತದೆ, ಯಾವ ಡೇಟ್ ಅಲ್ಲಿ ರಿಪೋರ್ಟ್ ಆಗಿದೆ ಅಂತ ಇರ್ತದೆ. ಅದು ಒಂದು ರಿಜಿಸ್ಟರ್ ಇದೆ ಅವರ ಹತ್ರ. ಅದು ಆಯಾ ಇಯರ್ ಇದು ಒಂದು ರಿಜಿಸ್ಟರ್ ಇರ್ತದೆ, ಆ ರಿಜಿಸ್ಟರ್ ಅಲ್ಲಿ ಇರ್ತದೆ. ಅದು ಸೂಕ್ಷ್ಮ ಸೂಕ್ಷ್ಮ ಮಾಹಿತಿಗಳು. ಎಷ್ಟು ಒಂದು ಪೇಜ್ ಅಲ್ಲಿ ಒಂದು 10 ಕೇಸಿನ ಡೀಟೇಲ್ ಇರ್ತದೆ.
ಅದು ಇಂಪಾರ್ಟೆಂಟ್ ಕೇಸ್ಗಳು
ಹೌದು, ಇಂಪಾರ್ಟೆಂಟ್ ಎಲ್ಲ ಕೇಸುಗಳು ಇರ್ತದೆ.
ಎಲ್ಲ.
ಆಯ್ತಾ? ನಿಮ್ಮಲ್ಲಿ ಒಬ್ಬ ಕಂಪ್ಲೇಂಟ್ ಕೊಟ್ರೆ ಅವರಿಂದ NCR ಮಾಡ್ತಾರೆ. NCR ದಾಖಲೆಗಳು 6 ತಿಂಗಳವರೆಗೆ ಇರ್ತದೆ.
NCR ದಾಖಲೆಗಳು 6 ತಿಂಗಳವರೆಗೆ ಇರ್ತದೆ.
ಇರ್ತದೆ.
ಒಮ್ಮೊಮ್ಮೆ ಅದನ್ನು ಪೊಲೀಸರು 2 ವರ್ಷದವರೆಗೆ ಇಟ್ಟುಕೊಳ್ಳುವುದು ಇದೆ. ಒಬ್ಬ ದೂರು ಕೊಟ್ಟಿರ್ತಾನೆ, ಅದಕ್ಕೊಂದು NCR ಮಾಡಿರ್ತಾರೆ, ಎದುರುವಾದಿಯನ್ನು ಕರೆಸಿರ್ತಾರೆ, ಒಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ, NCR file ಅನ್ನು ಕ್ಲೋಸ್ ಮಾಡಿರ್ತಾರೆ. ಯಾಕಂದ್ರೆ ಒಂದು NCR ಆದ್ರೆ 21 ದಿವಸದ ಒಳಗೆ ಆ ದೂರಿನ ಬಗ್ಗೆ ತನಿಖೆ ಮಾಡಿ ಅದನ್ನು ಕ್ಲೋಸ್ ಮಾಡಬೇಕು.
ಬಿ ರಿಪೋರ್ಟ್ ಹಾಕ್ಬೇಕಿಲ್ಲ.
ಕ್ಲೋಸ್ ಮಾಡುದು ಅದರಲ್ಲಿ ಕೋರ್ಟಿಗೆ ರಿಪೋರ್ಟ್ ಹಾಕ್ಲಿಕ್ಕಿಲ್ಲ, ಸ್ಟೇಷನ್ ಅಲ್ಲಿ ಇರುದು.
ಕ್ಲೋಸ್. ಓಕೆ.
ಒಂದು ವೇಳೆ ಆ ಇದರಲ್ಲಿ ನಿಮ್ಗೆ ಕಾನ್ಸಿಗೇಬಲ್ ಅಂತ ಕಂಡು ಬಂದ್ರೆ ನೀವು ಕೋರ್ಟ್ ಪರ್ಮಿಷನ್ ತಗೊಂಡು ನೀವು FIR ಮಾಡಬೇಕು. FIR ಮಾಡಿದ್ರೆ ತನಿಖೆ ಬೇರೆ ಇದೆ.
ಈಗ ಈ ಕೇಸಲ್ಲಿ ಈಗಾಗಲೇ ಪೊಲೀಸರು ಒಂದು ತನಿಖೆ ಶುರು ಮಾಡಿದ್ದಾರೆ.
ಹೌದು
ಸೊ ಈಗ ಇಲ್ಲಿಂದ ಚಾರ್ಜ್ ಶೀಟ್ ಹಾಕುವ ಡ್ಯೂರೇಷನ್ ಸ್ಟಾರ್ಟ್ ಆಗಿದೆ.
ಹೌದು,
ಅಂದ್ರೆ ಆ ಪೀರಿಯಡ್ಗೆ ಅದು ಎಂಡ್ ಆಗಲಿಲ್ಲ ಅಂದ್ರೆ ಹೇಗೆ ಮಾಡ್ತಾರೆ ಅದು?
ಏನಿಲ್ಲ, ಇದರಲ್ಲಿ ನಿಮ್ಗೆ ಚಾರ್ಜ್ ಶೀಟ್ ಯಾವ ಸಂದರ್ಭದಲ್ಲಿ ಹಾಕಬೇಕು, ಇಷ್ಟು ದಿನ ಅಂತ ಇಲ್ಲ.
ಫುಲ್ ಫೈಲ್.
ನಿಮ್ಗೆ ಯಾವುದೇ ಪ್ರಕರಣದಲ್ಲಿ ಯಾವ ರೀತಿ ಇಲ್ಲ.
ಇಲ್ಲ.
ನಿಮಗೆ ಇರುವುದು ಹೇಗೆ ಅಂತ ಹೇಳಿದ್ರೆ, ಒಂದು ಪ್ರಕರಣದಲ್ಲಿ, ಕ್ರಿಮಿನಲ್ ಪ್ರಕರಣದಲ್ಲಿ ಆರೋಪಿಯ ಬಂಧನ ಆಗಿ ಆರೋಪಿ ನ್ಯಾಯಾಂಗ ಬಂಧನದಲ್ಲಿದ್ದರೆ ಮಾತ್ರ ಚಾರ್ಜ್ ಶೀಟಿಗೆ ಟೈಮ್ ಬಾಂಡ್ ಇರುವುದು.
ಓಕೆ.
ಎಲ್ಲರಿಗೂ ಕನ್ಫ್ಯೂಸ್ ಇರ್ತದೆ, ಎಲ್ಲರಿಗೂ ಕನ್ಫ್ಯೂಸ್ ಇರ್ತದೆ.
ಹೌದೌದು.
ಆರೋಪಿಯ ಬಂಧನವಾಗಿ ಆರೋಪಿ ನ್ಯಾಯಾಂಗ ಬಂಧನದಲ್ಲಿದ್ದರೆ ಮಾತ್ರ ಟೈಮ್ ಬಾಂಡ್ ಇರೋದು. ಸಣ್ಣ ಪುಟ್ಟ ಅಪರಾಧ ಪ್ರಕರಣಗಳಲ್ಲಿ 30 ದಿವಸದೊಳಗೆ ಚಾರ್ಜ್ ಶೀಟ್ ಹಾಕಬೇಕು. ಕಂಪೌಂಡಿಂಗ್ ಪ್ರಕರಣಗಳಲ್ಲಿ ಅಂದರೆ
ಗಂಭೀರ ಪ್ರಕರಣ.
ನ್ಯಾಯಾಲಯದಲ್ಲಿ ಒಪ್ಪಿಕೊಳ್ಳುವಂತಹ ಪ್ರಕರಣಗಳಲ್ಲಿ, ಅಂದರೆ ಶಿಕ್ಷೆ ಇಲ್ಲದಂತಹ ದಂಡ ಪಾವತಿಸುವಂತಹ ಪ್ರಕರಣಗಳಲ್ಲಿ, KP act ನಲ್ಲಿ ಕೆಲವೊಂದು ಪ್ರಕರಣಗಳು ಬರ್ತದೆ, ಆ ಪ್ರಕರಣಗಳಲ್ಲಿ ಒಂದೇ ದಿವಸದಲ್ಲಿ ಚಾರ್ಜ್ ಶೀಟ್ ಹಾಕಬೇಕು. FIR ಕಳಿಸಬೇಕು, ಅದರೊಟ್ಟಿಗೆ ಚಾರ್ಜ್ ಶೀಟ್ ಕಳಿಸಬೇಕು. ಅವ ಮನದ ಮರುದಿವಸ ಹೋಗಿ ನ್ಯಾಯಾಲಯದಲ್ಲಿ ದಂಡ ಕಟ್ಟಿಕೊಂಡು ಸ್ವಾಮಿ ಅಂತ ಹೇಳಿ ಬರಬೇಕು.
ತಪ್ಪಾಯ್ತು.
ಅದಕ್ಕಿಂತ ಗಂಭೀರ ಪ್ರಕರಣ ಅಂದ್ರೆ 15 ದಿವಸದೊಳಗೆ ಚಾರ್ಜ್ ಶೀಟ್ ಹಾಕುವಂತ ಪ್ರಕರಣಗಳು ಇವೆ, 30 ದಿವಸದೊಳಗೆ ಚಾರ್ಜ್ ಶೀಟ್ ಹಾಕುವಂತ ಪ್ರಕರಣಗಳು ಇವೆ, 40 ದಿವಸದೊಳಗೆ ಚಾರ್ಜ್ ಶೀಟ್ ಹಾಕುವಂತ ಪ್ರಕರಣಗಳು ಇವೆ, 60 ದಿವಸದೊಳಗೆ ಚಾರ್ಜ್ ಶೀಟ್ ಹಾಕುವಂತ ಪ್ರಕರಣಗಳಿವೆ.
ಈಗ ಈ ಪ್ರಕರಣ
ಅದು ಏನಂತ ಹೇಳಿದ್ರೆ ನಿಮ್ಗೆ ಶಿಕ್ಷೆಯ ಪ್ರಮಾಣ ಎಷ್ಟಿದೆ ಯಾವ ಯಾವ ಸೆಕ್ಷನ್ಗಳಲ್ಲಿ, ಅದರ ಮೇಲೆ ಆ ಚಾರ್ಜ್ ಶೀಟ್ ಹಾಕುವಂತ ಪ್ರಮಾಣ ಇರುವುದು. ನಿಮ್ಗೆ ಮರ್ಡರ್ ಕೇಸ್ ಅಂತ ಆದ್ರೆ ಶಿಕ್ಷೆಯ ಪ್ರಮಾಣ ಅಪ್ ಟು ಅಲ್ಲ, ಇದು ಡೆತ್ ಸೆಂಟೆನ್ಸ್ ವರೆಗೆ ಇದೆ.
14 ಇಯರ್ಸ್ ವರೆಗೂ ಆಗಿದೆ.
ಮರ್ಡರ್ ಕೇಸಿಗೆ ನಿಮ್ಗೆ ಮರಣದಂಡನೆ ವಿಧಿಸಬಹುದು. ಆ ಪ್ರಕರಣಕ್ಕೆ 3 ತಿಂಗಳು ಸಮಯಾವಕಾಶ ಇರುವುದು. 90 ದಿವಸದೊಳಗೆ ಚಾರ್ಜ್ ಶೀಟ್ ಹಾಕಬೇಕು. 90 ದಿವಸದೊಳಗೆ IO charge sheet ಹಾಕದಿದ್ದರೆ JMFC ನ್ಯಾಯಾಲಯವೇ ಆರೋಪಿಗೆ ಜಾಮೀನು ಕೊಡ್ತದೆ.
ಚಾರ್ಜ್ ಶೀಟ್ ಆಗದಿದ್ರೆ.
JMFC ಮರ್ಡರ್ ಕೇಸಲ್ಲಿ JMFC ನ್ಯಾಯಾಲಯ ಟ್ರಯಲ್ ಕೋರ್ಟ್ ಅಲ್ಲ, ಆದ್ರೂ JMFC ನ್ಯಾಯಾಲಯ ಜಾಮೀನು ಕೊಡ್ತದೆ.
ಈ ರೇಪ್ ಕೇಸ್ಗಳು, ಇಂತಹ ಪ್ರಕರಣಗಳಲ್ಲಿ 60 ದಿವಸದಲ್ಲಿ ನೀವು ಚಾರ್ಜ್ ಶೀಟ್ ಮಾಡಬೇಕು. ಅದಕ್ಕೆ ಈಗ ನಿಮಗೆ ಜೀವಾವಧಿ ಶಿಕ್ಷೆ ಇರೋದು, ಮೊದಲು ಅದಕ್ಕೆ 7 ವರ್ಷ ಶಿಕ್ಷೆ ಇದ್ದದ್ದು.
ಹಾಗಾದ್ರೆ ಈಗ ಈ ಕೇಸ್ Dharmasthala ಕೇಸಲ್ಲಿ ಚಾರ್ಜ್ ಶೀಟ್ ಹೇಗೆ?
ಚಾರ್ಜ್ ಶೀಟ್ ಹಾಕ್ಲಿಕ್ಕಿಲ್ಲ, ಇದರಲ್ಲಿ ಆರೋಪಿ ಇಲ್ಲ.
ಆರೋಪಿ ಇಲ್ಲ.
ನಿಮ್ಮ ಆರೋಪಿ ಇದ್ದು ಆರೋಪಿ ನ್ಯಾಯಾಂಗ ಬಂಧನದಲ್ಲಿದ್ದರೆ ಮಾತ್ರ ಆರೋಪ ಪಟ್ಟಿ ಸಲ್ಲಿಸುವಂತ ಟೈಮ್ ಇರುವುದು. ಒಂದು ವೇಳೆ ಆರೋಪಿ ಜಾಮೀನಿನ ಮೇಲೆ ಬಿಡುಗಡೆಗೊಂಡಿದ್ದರೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ಟೈಮ್ ಬೌಂಡ್ ಇಲ್ಲ. ಜಾಮೀನಿನ ಮೇಲೆ ಬಿಡುಗಡೆಗೊಂಡಿರ್ತಾನೆ ಅಂತ ಇಟ್ಕೊಳ್ಳಿ, ಅದರಲ್ಲಿ 95 ದಿವಸದಲ್ಲಿ ಚಾರ್ಜ್ ಶೀಟ್ ಹಾಕ್ಬೇಕಂತಿಲ್ಲ.
ಹಾಕ್ಬೇಕು ಅಂತ.